ಯಾವುದೇ ಹೊಡೆದಾಟ ಬಡಿದಾಟ ಯಾವುದೂ ಇರಲಿಲ್ಲ. ಕಳೆದ ಎರಡು ವರ್ಷಗಳಿಂದ ಸ್ಟಾರ್ಟ್ ಆಗಿದೆ ಈ ಹೊಡೆದಾಟ, ಬಡಿದಾಟ, ನಮ್ಮ ಗೋಳಾಟ ಸರ್ಕಾರದ ನಡುವೆ, ಅತ್ಯಂತ ಕಾನೂನು ನಡುವೆ, ಅಧಿಕಾರಿಗಳ ನಡುವೆ, ನಡುವೆ ನಮ್ದು ಇದ್ದೇ ಇದೆ. ಯಾವುದೋ ಇವಾಗ ನಾವು ನಮ್ಗೆ ಸರ್ ನಾವು ಏನೂ ಇಲ್ಲ ಸರ್. ಡಾಕ್ಟರ್ ವಿಷ್ಣುವರ್ಧನ್ ಅವರು ನಿಧನರಾಗಿ ಎರಡ್ ಸಾವಿರದ ಒಂಬತ್ತು ನಿಧನರಾದರು. ಸರ್ಕಾರ ಮಾಡಿದ್ರು. ಎರಡ್ ಸಾವಿರದ ಹದಿನಾರರಲ್ಲಿ ಕಾನೂನು ತೊಡಕುಗಳಿಂದ ಮೈಸೂರಿನಲ್ಲಿ ಜಾಗ ಕೊಟ್ಟರು. ಹದಿನಾರಲ್ಲಿ ಅಲ್ಲ, ಐದು ಐದು ಐದುವರೆ ಕೋಟಿ ಕೊಟ್ಟ ಎಕರೆ ಕೊಟ್ಕೊಂಡು ಮುಚ್ಚೋಯ್ತಲ್ವಾ? ಸಮಸ್ಯೆ ಯಾಕೆ ನೀರಿಂದ ಬರ್ತದೆ ದುಡ್ಡು ಯಾವುದು? ಎರಡ್ ಸಾವಿರದ ಹದಿನೇಳರಲ್ಲಿ ನಿಧಾನವಾಗಿ ಉತ್ತರ ಕೊಡ್ತೀನಿ, ಡಿ ಸಿ ಸರ್ವೆ ಮಾಡಿದ್ದಾರೆ ದಾಖಲೆಗಳಾಗಿ. ಹಾಗೆ ಎರಡ್ ಸಾವಿರದ ಹದಿನೇಳು ಎರಡ್ ಸಾವಿರದ ಹದಿನೆಂಟರಲ್ಲಿ ಕುಮಾರಸ್ವಾಮಿ ಅವರಿಗೆ ಎಲೆಕ್ಷನ್ ಕೊಡ್ತೀನಿ. ಅವಾಗ ಶಿವಮೂರ್ತಿ ಮತ್ತೆ ಮಂಜಪ್ಪ ಇರ್ತಾರೆ, ಅವರು ಸರ್ವೆ ಮಾಡಿದ ದಾಖಲೆಗಳನ್ನ ನಮ್ಮ ನಮ್ಮ ಕಂಪ್ಲೇಂಟ್ ಮಾಡ್ತಾ ಇರ್ತಾರೆ. ಎರಡ್ ಸಾವಿರದ ಹದಿನೇಳು ಹದಿನೆಂಟರಲ್ಲಿ ಅಲ್ಲಿಂದ ಇಲ್ಲಿವರೆಗೂ ನಾವು ಮನವಿಗಳನ್ನ, ಹೋರಾಟಗಳನ್ನ ನಾವು ಮಾಡ್ಕೊಂಡು ಬರ್ತಾನೇ ಇದ್ದೀವಿ. ಯಾವುದೇ ಸರ್ಕಾರಗಳು ಸೂಕ್ತ ಆದೇಶಕ್ಕೆ ಬಂದಿಲ್ಲ. ಕಾರಣ ಅಲ್ಲಿ ವಿಷ್ಣು ಸ್ಮಾರಕ ಉದ್ಘಾಟನೆ ಆಗಿರಲಿಲ್ಲ. ಅದು ಒಂದು ನೆಪ ಇತ್ತು ಅಧಿಕಾರಿಗಳಿಗೆ, ಸರ್ಕಾರಕ್ಕೆ. ಎರಡ್ ಸಾವಿರದ ಇಪ್ಪತ್ತ್ ಮೂರು ಜನವರಿ ಇಪ್ಪತ್ತೊಂಬತ್ತರಂದು ಸನ್ಮಾನ್ಯ ಬೊಮ್ಮಾಯಿಯವರು ಉದ್ಘಾಟನೆ ಮಾಡಿದ್ರು. ಆ ಉದ್ಘಾಟನೆ ಮಾಡಿ ಇನ್ನೇನು ಉದ್ಘಾಟನೆ ಆಗ್ಬೇಕು ಅವಾಗಿಂದ ಇದು ಸರ್ ಎಲ್ಲ ಸ್ಟಾರ್ಟ್ ಆಯ್ತು. ಸ್ಮಾರಕ ಅಲ್ಲಿ ಉದ್ಘಾಟನೆ ಯಾವಾಗ ಅಂತ ಗೊತ್ತಾಯ್ತು. ಇಲ್ಲಿ ಸಮಸ್ಯೆಗಳು ನೀವೇನ್ ಹೇಳಿದ್ರಿ, ಬಡಿದಾಟ, ಗೋಳಾಟ, ಸಂಕಟ, ತಪ್ಪಿದ್ದಲ್ಲ ಹದಿನೈದು ವರ್ಷದಿಂದ ಅಂತ. ಅದು ಇವಾಗಿಂದ ನಮ್ಗೆ ಎರಡು ವರ್ಷದಿಂದ ಭಾರಿ ನಮ್ಗೆ ನನಗಂತೂ ಭಾರಿ ಹಿಂಸೆ ಆಗಿದೆ. ನಂಗೆ ಜೀವ ಬೆದರಿಕೆ ಇದೆ, ಪ್ರಾಣ ಬೆದರಿಕೆ ಇದೆ, ಎಲ್ಲಿ ಏನಾಗುತ್ತೋ ಗೊತ್ತಿಲ್ಲ. ನನಗೆ ಇವಾಗ ಈಗ ಕರ್ಕೊಂಡು ಹೋಗಿದ್ದಾರೆ. ನಮ್ಮ ಟ್ರಸ್ಟ್ನ ಖಜಾಂಚಿ ಮಧುಸೂದನ್ ಗೌಡ್ರ ಮೇಲೆ ಆ ಸ್ಟುಡಿಯೋದವರ ಕಡೆಯಿಂದ ಕಿರಣ್ ಅಂತ ಹುಡುಗ ಕಾಲಿನಿಂದ ಒದ್ದು ಹಲ್ಲೆ ಮಾಡಿರ್ತಾನೆ. ನನಗೆಲ್ಲ ನನ್ನ ಎದುರುಗಡೆ ಮಾಡಿರ್ತಾನೆ. ನಾನು ಕೇಳ್ತೀನಿ, ಬೇಡಪ್ಪ ಇದೆಲ್ಲ ಬೇಡ, ಸಮಾಧಾನ ಮಾತಾಡ. ನಾವು ಸ್ಟುಡಿಯೋ ಒಳಗಡೆ ಬಂದಿಲ್ಲ, ಸ್ಟುಡಿಯೋ ಆಚೆ ಬಿ ಬಿ ಎಂ ಪರ್ಮಿಷನ್ ತಗೊಂಡಿದ್ದೀನಿ. ತಗೊಂಡಿದ್ರು ನಮ್ಗೆ ಪೆಂಡಾಲ್ ಹಾಕಿ ಬಿಟ್ಟಿಲ್ಲ. ನಾನು ಇವಾಗ ಊಟದ ಪೆಂಡಾಲು ಒಂದೂವರೆಗೆ ಹಾಕಿರೋದು ಸರ್. ಯಾಕೆ ಮಾಡಿರೋದು ಒಂದೂವರೆಗೆ ಸರ್? ಇವತ್ತು ತೊಂದರೆ ಕೊಟ್ಟಿದ್ದಾರೆ ಅಂದ್ರೆ ನಾನು ಅಭಿಮಾನ್ ಸ್ಟುಡಿಯೋ ಮಾಲೀಕರ ವಿರುದ್ಧ ನಾನು ಹೇಳಿಕೆನೆ ಕೊಟ್ಟಿಲ್ಲ. ನಾನು ಕೇಳಿದ್ದು ಡಿ ಸಿ ಅವರ ಅನುಮತಿ ಪತ್ರದ ಜೊತೆಗೆ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಇನ್ನಷ್ಟು ನಾಡ್ದು ಕಳೆದ ಸೆಪ್ಟೆಂಬರ್ ಎಪ್ಪತ್ನಾಲ್ಕು ಜನ್ಮದಿನೋತ್ಸವ ಕೊಟ್ಟಿದ್ರು. ಎಪ್ಪತ್ನಾಲ್ಕು ಜನ್ಮದಿನೋತ್ಸವ ದಿವಸ ಅವಾಗ ಹದಿನೇಳನೇ ತಾರೀಕು ಇಂಜೆಕ್ಷನ್ ಆಡ್ಕೊಂಡಿದ್ರು. ನನಗೆ ನೋಟಿಸ್ ಬಂದು ಇಪ್ಪತ್ತೊಂದಕ್ಕೆ ನಾನು ಪೂಜೆ ಮಾಡ್ಕೊಂಡೆ. ಇವತ್ತು ಹೈಕೋರ್ಟ್ ಆದೇಶ ಇದೆ ಅಂತ ನಂಗೆ ಹೇಳಿದ್ರು. ನಮ್ಮ ವಕೀಲ ಹೈಕೋರ್ಟ್ ವಕೀಲರು ಫೋನ್ ಮಾಡಿದ್ರೆ, ಸರ್ ಇವತ್ತು ಇಂಜೆಕ್ಷನ್ ಆಡ್ ಬಂದಿದ್ದಾರಂತೆ, ಕಳಿಸ್ದೆ. ಇಂಜೆಕ್ಷನ್ ಆದ್ರಲ್ಲ ಗೌಡ್ರೆ, ಅದು ನೀವು ಮಾಧ್ಯಮದಲ್ಲಿ ಯಾವ್ದು ಹೇಳ್ತಾ ಕೊಡಬಾರ್ದು ಅಂತ ನೀವು ತಂದಿರೋದು, ಅದಕ್ಕೆ ಇದಕ್ಕೆ ಸಂಬಂಧ ಇವತ್ತು ಪೂಜೆ ಮಾಡಿ ಅಂತ. ನಾನು ರಮೇಶ್ ಗೌಡ್ರು ಬಂದಿದ್ರು, ನಮ್ಮ ರಫೀಕ್ ಬಂದಿದ್ರು, ನಮ್ಮ ನಾರಾಯಣ ಎಲ್ಲರೂ ನಾವು ಒಳಗಡೆ ಹೋಗುವಾಗ ನಮ್ಮನ್ನು ತಡೆದ್ರು, ತಡೆದು ಕರ್ಕೊಂಡು ಹೋದ್ರು. ಯಾಕೆ ಸರ್ ಇಂಜೆಕ್ಷನ್? ನಮ್ಮ ವಕೀಲರು ಮಾತಾಡಿದ್ಮೇಲೆ ನೀವು ನ್ಯೂಸೆನ್ಸ್ ಕ್ರಿಯೇಟ್ ಮಾಡಿದ್ದೀರಾ, ಅದಕ್ಕೆ ನಿಮ್ಮನ್ನ ಅರೆಸ್ಟ್ ಮಾಡಿದ್ವಿ.
ಕರ್ಕೊಂಡು ಹೋಗಿದ್ದೀನಿ ಸರ್. ಏನ್ ಮಾಡಿದ್ದೀನಿ? ಮಾಧ್ಯಮದಲ್ಲಿ ಇದ್ರೆ ಕೇಸ್ ಹೆಂಗಿರುತ್ತೆ? ಜನವರಿ ಎಂಟಕ್ಕಿದೆ. ಮಾಧ್ಯಮದಲ್ಲಿ ಮಾತ್ರ ನಾನು ಮಾತಾಡಿದ್ರೆ ಪೊಲೀಸ್ ಶಿಕ್ಷೆ ಕೊಡ್ಲಿ, ಶಿಕ್ಷೆ ಕೊಡ್ಲಿ ಕೋರ್ಟಲ್ಲಿ. ನನ್ನ ಕಾರ್ಯಕ್ರಮ ಅನ್ನದಾನ ಒಂದು ಗಂಟೆಗೆ ಅನ್ನದಾನ ಸ್ಟಾರ್ಟ್ ಮಾಡಿದ್ರು ಸರ್. ನಿಮಗೆ ಯಾವ ಪ್ರೆಸಿಡೆಂಟ್ ನಮ್ ನಾವು ಯಾವ ಕಾರ್ಯಕ್ರಮ ಬೆಂಗಾಲು ಕೊಟ್ಟಿಲ್ಲ. ರಾಜಕೀಯ ಒತ್ತಡ ಇದೆ, ಕೆಲವು ಕ್ಷುದ್ರ ಕ್ಷುದ್ರ ವ್ಯಕ್ತಿಗಳು ಸೇರ್ಕೊಂಡಿದ್ದಾರೆ ಇದರ ಹಿಂದೆ. ಸರ್, ಈ ರಕ್ತದಾನ ಹೆಸರಿನಲ್ಲೇ ಏನೋ ಗ್ಯಾಮ್ಲಿಂಗ್ ನಡೆಯುತ್ತಂತ ನಮಗ್ ಗೊತ್ತಿಲ್ಲ. ನಮ್ಮ ಟ್ರಸ್ಟ್ಗೆ ಮೂರು ಬ್ಲಡ್ ಬ್ಯಾಂಕ್ನವರು ಹತ್ತತ್ತು ಸಾವಿರ ಹಾಕಿದ್ದಾರೆ, ಅನ್ನದಾನಕ್ಕೆ ನೀವು ಉಪಯೋಗಿಸ್ಕೊಳ್ಳಿ ಅಂತ. ನಾನು ಅವ್ರ ಹತ್ತತ್ತು ಸಾವಿರ ರೂಪಾಯಿ ನಾನು ವಾಪಸ್ ನನ್ನ ಟ್ರಸ್ಟ್ ಮುಖಾಂತರ ಕಳಿಸ್ಬೇಕು. ಅದೆಲ್ಲ ಸ್ವಂತ ದುಡ್ಡು, ಸ್ವಂತ ದುಡ್ಡಿಂದ ನಮ್ಮ ಟ್ರಸ್ಟ್ನ ಪದಾಧಿಕಾರಿಗಳು, ನಮ್ಮ ನಾರಾಯಣ್ ಸರ್ ಇರ್ಬೋದು, ಬಿ ವೈ ರಮೇಶ್ ಅವರು ಇರ್ಬೋದು, ಇನ್ನು ಅಸಂಖ್ಯಾತ ಅಭಿಮಾನಿಗಳು ನಮ್ಗೆ ಸಹಾಯ ಮಾಡಿದ್ದಾರೆ. ಅದನ್ನು ಮುಂದಿನ ದಿನಗಳಲ್ಲಿ ನಾನು ಕೇಸ್ ಮೇಲೆ ಹೇಳ್ತೀನಿ. ಈ ಪದ ಮುಂದೆ ಹೇಳಕ್ಕೆ ಇಲ್ಲ, ಇರೋದು ಹೇಳ್ತೀನಿ, ಸತ್ಯ ಹೇಳಿದ್ದು ಆಯ್ತಾ. ನಾವು ನೋಡಿ ಸರ್, ಕಳೆದ ಮೂರು ವರ್ಷಗಳಿಂದ ಜಿಲ್ಲಾಧಿಕಾರಿಗಳ ಆದೇಶದಂತೆ ನಾವು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ.
ಸ್ಟೋರೇಜೇ ಫುಲ್ ಆಗಿಲ್ಲ ಅದು. ಸ್ಟೋರೇಜೇ ಫುಲ್ಲು. ವೀಡಿಯೋ ಮಾಡಿದ್ರು ಅಷ್ಟೇ, ಹೋಗ್ತಿಲ್ಲ,
ಮುನ್ನೂರು ಸಿಟಿ ಸಿವಿಲ್ ಕೋರ್ಟ್ಗೆ
ಕಟ್ ಆಗ್ತದೆ ವಿಡಿಯೋ.
ಈಗ ಇಂಜೆಕ್ಷನ್ ನೀವು ಹೇಳಿ ಕರೆಕ್ಟು. ಸಿಟಿ ಸಿವಿಲ್ ಕೋರ್ಟ್ಗೆ ಕೊಟ್ಟೆ ನಾನು ನನ್ನ ಮೇಲೆ ಇವರು ಅಕ್ರಮ ಚಟುವಟಿಕೆ, ಭೂ ಕಬಳಿಕೆ, ಪ್ರಾಣ ಬೆದರಿಕೆ ಅಂತ ಕೊಟ್ಟಿದ್ರು.
ಹಾಂ, ಪರವಾಗಿಲ್ಲ ಅಣ್ಣ ಈಗ. ಆದರೆ ಆಸ್ಪತ್ರೆಗೆ ಹೋಗ್ಬೇಕು.
ಅವ್ರ ದಾಖಲೆನೇ ಇಲ್ಲ ಕೊಡಕ್. ನಮ್ಮ ಮೇಲೆ ಇಂಜೆಕ್ಷನ್ ಆರ್ಡರು ನಾವು ದಾಖಲೆ ಹಾಕೊಂಡು ದಾಖಲೆ ಕೊಟ್ಟು ಕೊಟ್ಟಿದ್ದೀವಿ, ಡಿ ಸಿ ಕೊಟ್ಟಿದ್ದೀವಿ, ಡಿ ಸಿ ಪರ್ಮಿಷನ್ ಕೊಟ್ಟಿದ್ದೀವಿ, ಮೂರು ವರ್ಷ ಕಾರ್ಯಕ್ರಮ ಮಾಡ್ಕೊಂಡು ಕೊಟ್ಟಿದ್ದೀವಿ. ನಾವು ಹತ್ತು ಎಕರೆ ಮೇಲೆ ಹೋಗೇ ಇಲ್ಲ, ಹತ್ತು ಎಕರೆಗೆ ನಮ್ಗೆ ಸಂಬಂಧ ಇಲ್ಲ. ಹತ್ತು ಗುಂಟೆ ಆಸ್ತಿ ಹಾಕಿ ಸಿಟಿ ಸಿವಿಲ್ ಕೋರ್ಟು ನಮ್ಮ ನಮ್ಮ ಮೇಲೆ ಹಾಕಿದ ಕೇಸ್ನ ವಜಾ ಮಾಡ್ತೀವಿ. ಸರ್, ನಾವು ಯಾವ್ದು ಸರ್ ತಂದಲ್ಲ ಸರ್, ನಾವು ಮನೋರಂಜನೆ ಏನು ಮಾಡ್ತಾ ಇಲ್ಲ ಸರ್. ನಾವು ನಾವು ಲೋಕಾಚರಣೆ ಮಾಡ್ತಾ ಇರೋದು. ಪುಣ್ಯತಿಥಿ ಹುಟ್ಟಹಬ್ಬ ಆಗಿ ನಾನೇ ಕ್ಯಾನ್ಸಲ್ ಮಾಡ್ತಾ ಇದ್ದೆ. ಒಬ್ಬ ಪ್ರಧಾನಿಗೆ ನಾವು ಗೌರವ ಕೊಡಬೇಕು. ಹತ್ತು ವರ್ಷಗಳ ಕಾಲ ದೇಶ ಆಳಿದ್ದಾರೆ, ಅದ್ರ ಬಗ್ಗೆ ಎರಡನೇ ಇಲ್ಲ. ನಾವು ಅವರ ನಮ್ಮ ವಿಷ್ಣುಜಿಯವರು ನಮಗೆ ಕಳೆದ ಸೆಪ್ಟೆಂಬರ್ ಹತ್ತೊಂಬತ್ತರಿಂದ ಅಭಿಮಾನಿಗಳನ್ನ ಒಳಗಡೆ ಬಿಡ್ತಾ ಇಲ್ಲ, ಬಂದ್ ಮಾಡಿದ್ದಾರೆ. ನಾವು ಅದನ್ನು ಕೇಳಕ್ ಹೋಗಿಲ್ಲ, ನಾವು ಅದನ್ನು ಕೋರ್ಟ್ ಕೇಳಕ್ ಹೋಗಿಲ್ಲ. ಬೇಡ, ನಮ್ಗೆ ಪರವಾಗಿಲ್ಲ, ನಡೆಸಿ ಕಾರ್ಯಕ್ರಮ ಕೊಡ್ಲಿ ಅಂತ. ಇನ್ನು ಮುಂದಿನ ದಿನಗಳಲ್ಲಿ ನಾವು ಕೋರ್ಟ್ಗೆ ಹೋಗಿ ಏನೇನು ನಡೀತು ನನ್ನೆಲ್ಲ ದಾಖಲೆಗಳನ್ನು ಒದಗಿಸ್ತೇನೆ. ಸಿಟಿ ಸಿವಿಲ್ ಇನ್ನೂ ಕೇಸ್ ಮುಗ್ದಿಲ್ಲ, ನನ್ ನಮ್ಗೆ ವಜಾ ಮಾಡಿದ್ದಾರೆ ಅಷ್ಟೇ. ಮುಂದಿನ ಹೋರಾಟ ಕಾನೂನು ಹೋರಾಟ ಸರ್. ಇದು ಸಮರ್ಪಣೆ ಜನವರಿ ಎಂಟಕ್ಕಿದೆ. ಸಿಟಿ ಸಿವಿಲ್ ಕೋರ್ಟ್ ಇನ್ನೂ ಮುಗ್ದಿಲ್ಲ ಕೇಸು. ಕಾನೂನು ಹೋರಾಟ ಇವಾಗ ಈಗ ಆರು ತಿಂಗಳು ಸ್ಟಾರ್ಟ್ ಆಗಿರೋದು. ಹೈಕೋರ್ಟ್ಗೆ ಹೋಗಿದ್ವಿ, ಹೈಕೋರ್ಟ್ ಸರ್ಕಾರ ಕೇಳ್ತಾರೆ ಅಂತ ಹತ್ತು ಗುಂಟೆನ ಉಲ್ಲೇಖ ಮಾಡಿ ದಾಖಲೆ ಬಿಡುಗಡೆ ಮಾಡ್ತೋ. ಪಿ I L ಹೋದೆ, ಹೈಕೋರ್ಟ್ ಏನ್ ಹೇಳ್ತು, ನಾವು ಒಬ್ಬ ವ್ಯಕ್ತಿಗೋಸ್ಕರ ಜಾಗಕ್ಕೋಸ್ಕರ ನಾವು ಪಿ I L ತಗೊಳಕ್ಕಾಗಲ್ಲ, ನೀವು ರಿಟ್ ಹಾಕೊಳ್ಳಿ ಅಂದ್ರು. ನಾವು ರಿಟ್ ಹಾಕು, ನೀನು ರಿಟ್ ಹಾಕ್ಬೇಕು, ಇವ್ರು ನನ್ನ ನನ್ನ ಮೇಲೆ ಸೆಪ್ಟೆಂಬರ್ ಅಂತ ಇಂಜೆಕ್ಷನ್ ಆಡ್ತಂದ್ರು. ನಾನು ರಿಟ್ ಹೋಗಿಲ್ಲ. ಈ ಸಿಟಿ ಸಿವಿಲ್ ಕೋರ್ಟಲ್ಲೇ ಸಂಪೂರ್ಣ ಮುನ್ನೂರು ಪುಟಗಳು ದಾಖಲೆ ಕೊಟ್ಟಿದ್ದೀನಿ. ಇನ್ನೂ ಮುನ್ನೂರು ಪುಟಗಳಿದೆ, ಒಂದೂವರೆ ಸಾವಿರ ಆಡಿಯೋ ಇದೆ, ವಿಡಿಯೋ ಇದೆ, ಮುಖ್ಯಮಂತ್ರಿಗಳದ್ದು, ಡಿ ಸಿದು, ಎಲ್ಲ ಇಲಾಖೆದು ಎಲ್ಲನೂ ನಾನು ಕೋರ್ಟ್ಗೆ ಈ ಸಿಟಿ ಸಿವಿಲ್ ಕೋರ್ಟು ಇದೇ ಫೆಬ್ರವರಿ ನಾಲ್ಕು ನಾನು ಸಲ್ಲಿಸ್ತೀನಿ. Okay sir, thank you.